ಏನು ಸರ್ ಇದು ಅಡಿಕೆಯಿಂದ ಏನು ರೈತನಿಗೆ ಎ- ಎಷ್ಟು ಮಟ್ಟಿಗೆ ಲಾಭ ಇದೆ?
ನಮ್ಗೆ ಲಾಭ ಫುಲ್ ಇದೆ. ಐದು ಐದು ಎಕರೆ ಅಡಿಕೆನಲ್ಲಿ ಒಂದು ಮ- ಐ ಒಟ್ಟು ಎರಡು ಸಾವಿರದ ಐನೂರು ಮರ ನೆಟ್ಟಿದ್ವಿ.
ಹ್ಞೂ
ಮರಕ್ಕೆ ಎರಡು ಕೆ ಜಿ ಅಡಿಕೆ ಅಂತಿದ್ರೆ ಐವತ್ತು ಕ್ವಿಂಟಲ್ ಅಡಿಕೆ ಆಗುತ್ತೆ.
ಹಾಂ ಹಾಂ
ಅದು ಎಷ್ಟನೇ ವರ್ಷಕ್ಕೆ? ಹತ್ತು ಹದಿನೈದನೇ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲದನ್ನು.
ಹಾಂ
ನಮ್ಮದು ಅದೆಲ್ಲ ಇಪ್ಪತ್ತೈದು ವರ್ಷ ಆಯಿತು, ಇದು ಇಪ್ಪತ್ತು ವರ್ಷ ಆಯಿತು, ಇದು ಆರು ವರ್ಷ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಈ ಥರ ನೆಟ್ಟಿದ್ದೀವಲ್ಲ, ಟೋಟಲ್ ನಮಗೊಂದು ಐವತ್ತು ಕ್ವಿಂಟಲ್ ಅಡಿಕೆ ಆದರೆ ಐವತ್ತು ಕ್ವಿಂಟಲ್ ಅಡಿಕೆನ ಈಗಿನ ರೇಟಲ್ಲಿ ಐವತ್ತು ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಬೆಲೆ ಅಂತ ಹೇಳಿದ್ರೆ ಇಪ್ಪತ್ತೈದು ಲಕ್ಷ ಉತ್ಪತ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಉತ್ಪತ್ತಿನಲ್ಲಿ ಅದಕ್ಕೆ ವರ್ಷಕ್ಕೆ ಒಂದು ಐದರಿಂದ ಆರು ಲಕ್ಷ ಏಳು ಲಕ್ಷ ಖರ್ಚಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಗೊಬ್ಬರ ಹಾಕಬೇಕು, ಅಡಿಕೆ ಔಷಧಿ ಹೊಡಿಬೇಕು, ಸಿಂಪಡಿಸ್ ಸಿಂಪಡಿಸ್ಬೇಕು.
ಹಾಂ ಹಾಂ
ಆಮೇಲೆ ಅಡಿಕೆ ಕೊಯ್ಲು ಮಾಡೋರಿಗೆ ಅವರಿಗೆ ಬೇರೆ ದುಡ್ಡು ಕೊಡಬೇಕು.
ಹ್ಞೂ
ಅವರಿಗೆ ಒಂದು ಒಂದು ಕೊರೆ ಕೊಯ್ದರೆ ಆರು ರೂಪಾಯಿ ಏಳು ರೂಪಾಯಿ ಹೀಗೆ ಕೊಡಬೇಕು.
ಹ್ಞೂ ಹ್ಞೂ
ಜನಗಳಿಗೆ ಐನೂರು ಆರುನೂರು ರೂಪಾಯಿ ಸಂಬಳ ಕೊಟ್ಟು ಅದನ್ನು ಮಾಡಬೇಕು.
ಹ್ಞೂ
ಆಮೇಲೆ ಅದನ್ನು ಕೊಯ್ದಾದ್ರ ಮೇಲೆ ಬೇ ಸುಲಿದು ಅದನ್ನು ಬೇಯಿಸಿ ಒಣಗಿಸಿ ಡ್ರೈ ಮಾಡಿ ಮಂಡಿ ತೊಗೊಂಡೋಗಿ ಹಾಕ್ಬೇಕು ನಾವು.
ಹಾಂ ಹಾಂ ಹಾಂ
ಅಲ್ಲಿ ತನಕ ನಮ್ಮ ಖರ್ಚಿರುತ್ತೆ. ಒಂದು ಮೂ ಸ್ಟಾರ್ಟಿಂಗ್ನಲ್ಲೆಲ್ಲ ನೂರು ಪರ್ಸೆಂಟೇ ಇರುತ್ತೆ.
ಹಾಂ
ಒಂದು ಏಳೆಂಟು ವರ್ಷ ನೂರು ಪರ್ಸೆಂಟ್ ಖರ್ಚೇ ಇರುತ್ತೆ ಅಡಿಕೆ ಗಿಡ ನೆಟ್ಟರೆ.
ಹ್ಞೂ
ಆಮೇಲೆ ಈಗ ಅಡಿಕೆ ಬರೋಕ್ಕೆ ಹಿಡಿದ್ರ ಮೇಲೆ ಇಪ್ಪ ಮೂವತ್ತು ಪರ್ಸೆಂಟ್ ಅಡಿಕೆ ನಮ್ಗೆ ಖರ್ಚಾಗತ್ತೆ.
ಹ್ಞೂ
ಎಪ್ಪತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಉಳಿಯುತ್ತೆ.
ಹಾಂ
ಅಡಿಕೆ ಜಾಸ್ತಿ ಸ ಎರಡು ಎರಡು ಕೆ ಜಿ ಮೇಲೆ ಬರಲ್ಲ ಒಂದು ಮರದಲ್ಲಿ, ಅಷ್ಟೇ ಬರೋದು.
ಹಾಂ
ಹೇಳ್ಕೊಂಡಾಗ ನಾವು ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ ಅಂತ ಹೇಳ್ಬೋದು. ಒಂದು ಮರದಲ್ಲಿ ನಾಲ್ಕು ಕೆ ಜಿ ಬರ್ಬೋದು, ಒಂದು ಮರದಲ್ಲಿ ಮೂರು ಕೆ ಜಿ ಬರ್ಬೋದು, ಒಂದು ಮರದಲ್ಲಿ ಅರ್ಧ ಕೆ ಜಿ ಬರ್ಬೋದು.
ಯಾವ್ರೇಜ್ ಒಂದು ಎರಡು ಕೆ ಜಿ
ಎರಡು ಕೆ ಜಿ ಲೆಕ್ಕ. ಎರಡು ಕೆ ಜಿ ಬಂದರೆ ಉತ್ ಉನ್ನತವಾದ ಬೆಳೆ ಅಂತೇಳಿ.
ಹ್ಞೂ ಹ್ಞೂ
ಈಗ ಈ ಬೆಳೆ ಚೆನ್ನಾಗುಂಟು, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಅಂತೇಳಿ ಎರಡು ಕೆ ಜಿ ಬಂದರೆ, ಕಡಿಮೆ ಬಂದರೆ ಆ ಮರ ಸರಿ ಇಲ್ಲ ಅಂತೇಳಿ.
ಹಾಂ ಹಾಂ ಹಾಂ
ಹೀಗೆ
ಹಾಂ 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 ಹೆಂಗೆ ಮರ ಸರಿ ಇದೆ ಇಲ್ಲ ಅಂತ ಹೆಂಗೆ ಐಡೆಂಟಿಫೈ ಮಾಡೋದು ನಾವು?
ಐಡೆಂಟಿಫೈ ಮಾಡೋದು ಈ ಗಂಟು ಗಂಟೆಲ್ಲ ಸೈಡ್ ನೋಡಿ ಅಲ್ಲಿ ಬಂದಿದ್ದಲ್ಲ, ಆ ಥರ ಕೊನೆ ಬರಬೇಕು ಅಲ್ಲಿದೆಯಲ್ಲ, ಆ ಥರ ಬಂದರೆ ಮರ ಒಳ್ಳೇದು, ಅಡ್ಡಿಲ್ಲ ಚೆನ್ನಾಗುಂಟು ಅಂತೇಳಿ.
ಹಾಂ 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 ಹಾಂ
ಅಲ್ಲಿ ಬಂದು ನೋಡಿ ಆ ಥರ ಬಂದರೆ ಒಳ್ಳೇದುಂಟು ಅಂತ ಹೇಳ್ಕೊಂಡು ಎರಡು ಮ ಕಡಿಮೆ ಹೆಚ್ಚು ಕಡಿಮೆ ಒಂದೊಂದರಲ್ಲಿ ಒಂದೇ ಕೊನೆ ಬರುತ್ತೆ, ಒಂದರಲ್ಲಿ ಬರೋದೇ ಇಲ್ಲ.
ಹಾಂ ಹಾಂ ಹಾಂ
ಈ ಥರ ಎಲ್ಲ ನೋಡಿ ಈ ಥರ ಬರಬೇಕು, ಇಲ್ಲಿ ಮೇಲಿದೆ ಆ ಥರ ಬಂದರೆ ಒಳ್ಳೇದು ಅಂತೇಳಿ, ಇದು ಆರೋಗ್ಯವಾಗಿದೆ ಅಂತೇಳಿ.
ಹಾಂ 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 ಹಾಂ
ಎಲ್ಲ ಕಡೆ ಬರೋಲ್ಲ, ನಂಜಿನಂಶ ಜಾಸ್ತಿ ಇದ್ದರೆ ಕಡಿಮೆ ಬರುತ್ತೆ.
ಹಾಂ ಹಾಂ ಏನು ನಂಜಿನಂಶ ಅಂದರೆ?
ನಂಜು ಅಂದರೆ ನೀರು ಮಳೆ ಬಂದು ಜಾಸ್ತಿ ಬರುತ್ತಲ್ಲ, ಜಾಸ್ತಿ ಬಂದಾಗ ಇಲ್ಲಿ ನೀರು ಸರಗವಾಗಿ ಹೋಗಲ್ಲ. ಅವಾಗ ಏನಾಗುತ್ತೆ, ನೀರಿನ ಒತ್ತಡ ಜಾಸ್ತಿ ಇದ್ದ ಕೂಡಲೇ ಮೇಲಿನ ಅಡಿಕೆ ಕ ಉದುರ್ಬಿಡುತ್ತೆ.
ಅಂದರೆ ಈ ಅಡಿಕೆ ಗಿಡದ ಬುಡಕ್ಕೆ ನೀರು ನಿಲ್ಬಾರ್ದು ಅಂತೀರಿ ನೀವು?
ಜಾಸ್ತಿ ನಿಲ್ಲಬಾರ್ದು ನಿಲ್ಲಬಾರ್ದು ನಿಲ್ಲಬಾರ್ದಕ್ಕೆ ಎಂತ ಮಾಡಬೇಕು, ಈ ಥರ ತೋಡು ಮಾಡಬೇಕು.
ನಿಲ್ಬಾರ್ದು. ಹಾಂ ಹಾಂ
ಇಲ್ಲಿ ಮಾಡಿದ್ವಲ್ಲ, ಇಲ್ಲಿ ನೋಡಿ, ಈ ಥರ ಒಂದು ತೋಡು ಮಾಡಬೇಕು ಉದ್ದಕ್ಕೆ ಇದೆ. ಈ ಥರ ಮಾಡಿದ್ರೆ ಇಲ್ಲಿಂದ ಅಲ್ಲಿವರೆಗೆ ಮಾಡಿದ್ರೆ ಈ ನೀರು ಈ ನೀರು ಇದು ಬಂದು ಶೇಖರಣೆ ಆಗಿ ಹೋಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ಹಾಂ ಹಾಂ
ಇದು ತೋಡು ಮಾಡದೆ ಹೋದರೆ ಡ್ರೈ ಆಗಲ್ಲ, ಹಾಗೆ ಇರುತ್ತೆ.
ಹಾಂ
ಹಂಗಿದ್ದ ಕೂಡಲೇ ನೀರು ನೀರು ಹಾಗೆ ನೀರು ನಿಂತು ಬಿಡುತ್ತೆ, ಆವಾಗ ಅದಕ್ಕೆ ಎಫೆಕ್ಟ್ ಆಗುತ್ತೆ ಈ ಥರ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತು ನೀರು ಇದಕ್ಕೆ ಏನು ಗೊತ್ತಾ, ಸ್ಪ್ರಿಂಕ್ಲರ್ ಮಾಡಿದ್ರೆ ವಾರಕ್ಕೆ ಒಂದೇ ಸರಿ ನೀರು ಕೊಡಬೇಕು, ಡ್ರಿಪ್ ಮಾಡಿದ್ರೆ ವಾರಕ್ಕೆ ಎರಡು ಸರಿ ಕೊಡಬೇಕು.
ಹ್ಞೂ ಹ್ಞೂ ನೀರು ಯಾವಾಗಲಿಂದ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಿ? ಈಗ ನಿಮಗೆ ಮಲೆನಾಡು, ನಿಮಗೆ ನೀರು ಮಳೆ ಜಾಸ್ತಿ ಆಗುತ್ತೆ ಇಲ್ಲಿ, ಜನವರಿಯಿಂದ ನೀರು ಕೊಡೋಕೆ ಸ್ಟಾರ್ಟ್ ಮಾಡ್ತೀರಿ.
ಜೂನ್ ಹಾಂ ನಾವು ಜನವರಿಯಿಂದ ಕೊಡೋದು. ಹಾಂ, ಡಿಸೆಂಬರ್ ಜನವರಿಯಿಂದ ಡ್ರೈ ಲ್ಯಾಂಡಿಗೆ ಡಿಸೆಂಬರಿಂದ ಕೊಡಬೇಕು.
ಹ್ಞೂ
ಈ ಥರ ಈ ಥರ ಡ್ರೈ ಲ್ಯಾಂಡಿಗೆ ಜನವರಿಯಿಂದ ಕೊಟ್ಟರೆ ಸಾಕು.
ಹಾಂ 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 ಅಂದ್ರೆ ನೀರು ಕಂಪಲ್ಸರಿ ಬೇಕೇ ಬೇಕಂತೀರಾ ಅಡಿಕೆಗೆ?
January, February, March, April, May ಬೇಕು. ಎಂಟು ದಿನಕ್ಕೆ ಒಂದ್ಸರಿ ಬೇಕು. ನೀರಿಲ್ಲ ಅಂದರೆ ಬರಲ್ಲ, ಸತ್ತೋಗುತ್ತೆ.
ಹಾಂ ಹಾಂ ಹಾಂ.
ಹಾಂ, ಮೇಲಿಂದ
ಇದೇ ಕೃಷಿನ ಅಲ್ಲಿ ಬಯಲುಸೀಮೆ ಮಾಡ್ಬೋದಾ?
ಬಯಲು ಸೀಮೆ ಮಾಡ್ಬೋದು, ಬಯಲು ಸೀಮೆಯಲ್ಲಿ ಮಾಡ್ಬೋದು.
ಹಾಂ ಹಾಂ.
ಅದು ನೀರು ಬೇಕು ನಿಮಗೆ.
ಹ್ಞೂ
ನೀರಿಲ್ಲದೆ ಇದನ್ನು ಬೆಳೆಯೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ನೀರಿಲ್ಲದೆ ಬೆಳೆಯೋಕ್ಕೆ ಬರಲ್ಲ. ನೀರಿಲ್ಲದೆ ಬೆಳೆಯೋಕ್ಕೆ ಬ ನೀರಿಲ್ಲದೆ ಬಂದ ಕೂಡಲೇ ಮೇಲೆ ಸತ್ತೋಗುತ್ತೆ ಗಿಡ, ಸ ತಲೆ ಸಾಯುತ್ತೆ.
ಹಾಂ ಹಾಂ ಹಾಂ.
ದೊಡ್ಡದಾದರೂ ಸಾಯುತ್ತೆ, ಸಣ್ಣದಾದರೂ ಸಾಯುತ್ತೆ, ಯಾವ್ದಾದ್ರು ಸಾಯುತ್ತೆ.
ಹ್ಞೂ ಹ್ಞೂ.
ಹ್ಞೂ,
ಇದಕ್ಕೆ ರೋಗ ಯಾವುದು ಯಾವ್ದು ಬರುತ್ತೆ ಹೆಚ್ಚಾಗಿ?
ರೋಗ ಎಲೆ ಚುಕ್ಕಿ ರೋಗ ಅಂತ ಬರುತ್ತೆ.
ಏನು ರೀಸನ್ ಅದಕ್ಕೆ, ಯಾವ ಕಾರಣಕ್ಕೆ ಬರ್ತೈತೆ?
ಎಲೆ ಚುಕ್ಕಿ ರೋಗ ಅಂತ ಹೇಳ್ಕೊಂಡು ಅದೇ ಈ ನಂಜಿನಂಶ ಜಾಸ್ತಿ ಆದ ಕೂಡಲೇ, ನೀರು ಜಾಸ್ತಿ ಆದ ಕೂಡಲೇ ಅಲ್ಲಿ ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ.
ನೀರು ಜಾಸ್ತಿ ನಿಂತ್ರೆ.
ಆ ಥರ ಗಿಡ ಆಗುತ್ತೆ, ತೋರಿಸ್ತೀನಿ.
ಹ್ಞೂ.
ಇದು ಕಾಳುಮೆಣಸಿನ ಗಿಡ ಈ ಥರ ನೆಟ್ಟರು ಕೂಡ ಒಂದು ವರ್ಷಕ್ಕೆ ಇಷ್ಟು ಬಂದಿದೆ.
ಹಾಂ
ಹಾಂ, ಇದು ಹಿಂಗೆ ಹಿಂದೆ ಇನ್ನು ಎರಡು ವರ್ಷ ಹೋದ ಕೂಡಲೇ ಕಾಯಿಲೆ ಬಂದು ನೋಡಿ ಈ ಥರ ಬರುತ್ತೆ.
ಹಾಂ ಹಾಂ
ಹ್ಞೂ, ಈ ಮರಕ್ಕೆ ಕಾಳುಮೆಣಸಿನ ಗಿಡ ಹಾಕೋದು.
ಹಾಂ. ಇದು ಉಪಬೆಳೆ.
ಹಾಂ, ಇಲ್ಲಿ ನೋಡಿ ಮೆಣಸು ಬಂದಿದೆ ನೋಡಿ. ಹಾಂ, ಈ ಥರ ಇದೆ.
ಹಾಂ ಹಾಂ ಹಾಂ.
ಹಾಂ ಹಾಂ, ಈ ಥರ ಬಂದಿದೆ, ಈ ಥರ ಬರುತ್ತೆ.
ಭಾಳ ಚೆನ್ನಾಗಿದೆ. ಹಾಂ ಹಾಂ ಹಾಂ
ಹಾಂ, ಈ ಥರ ಬಂದಾಗ ಇದನ್ನೇನು ಮಾಡಬೇಕು, ಇದು ಡಿಸೆಂಬರಿಗೆ ಬರುತ್ತೆ, ಹಣ್ಣಾಗುತ್ತೆ, ಕೆಂಪು ಕಲರ್, ಕೆಂಪು ಕಲರಾಗಿ ಹಣ್ಣಾಗಿ ಬೀಳುತ್ತೆ.
ಹಾಂ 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 ಹಾಂ
ಹಣ್ಣು ಇದ್ರಾಗ ಹಣ್ಣು ಆಗ್ತಾ ಇಷ್ಟಿಷ್ಟಾಗಿದೆ ಅಂತ ಹೇಳ್ಕೊಳ್ಳೋಣ.
ಹಾಂ
ಅದನ್ನು ಕೊಯ್ದು ಮತ್ತೆ ಉದುರಿಸಿ ಒಂದು ನಾಲ್ಕು ದಿವಸ ಬಿಸಿಲಾಗ ಒಣಗಿಸಿ ಕೊಡ್ಬೋದು.
ಹಾಂ ಹಾಂ ಹಾಂ
ಮಳೆ ಬರುತ್ತಲ್ಲ ನೋಡಿ, ನೋಡಿ ಬಂದು ನೋಡಿ ಕಾಳುಮೆಣಸು ಈ ಥರ
ಹಾಂ ಹಾಂ ಹಾಂ. ಈ ನಿಮ್ಮಲ್ಲಿ ಈ ಹೊಸನಗರ ಈ ಭಾಗದಾಗ ಕಾಳು ಮೆಣಸು ಚೆನ್ನಾಗಿ ಬರುತ್ತಾ?
ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಹ್ಞೂ, ಕಾಳುಮೆಣಸೆಲ್ಲ ಚೆನ್ನಾಗಿ ಬರುತ್ತೆ ನೋಡಿ.
ಹಾಂ
ಸಣ್ಣ ಸಣ್ಣ ಗಿಡಗಳಾಗ ಬಂದು ನೋಡಿ ಬರುತ್ತೆ.
ಹಾಂ
ಯಾವುದೇ ಬೆಳೆಗಳು ಅಡಿಕೆ ಆಗಲಿ, ಕಾಳುಮೆಣಸಾಗಲಿ, ಯಾವುದೇ ಆಗಲಿ, ಒಂದು ವರ್ಷ ಬಂದಿದ್ದರೆ ಮಾರನೇ ವರ್ಷ ಅಷ್ಟೇ ಬರಲ್ಲ, ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಞೂ ಹಾಂ. ಓಹೋ.
ಒಂದು ವರ್ಷ ಬಂದರೆ ಒಂದು ವರ್ಷ ಕಡಿಮೆ ಆಗುತ್ತೆ ನೋಡಿ.
ಹಾಂ
ಈಗ ಅಡಿಕೆ ನೋಡಿ, ಇದಾಗ ಜಾಸ್ತಿ ಬಂದಿದೆ ನೋಡಿ.
ಹಾಂ.
ಈ ಮರದ ನೋಡಿ, ಹೌದಾ, ಈ ಈ ಥರ ಬರುತ್ತೆ ನೋಡಿ, ಇದೆ ಈ ಥರ ಬರುತ್ತೆ.
ಹೌದೌದು. ಹ್ಞೂ.
ಕೆಲವು ಮರದಲ್ಲಿ ಕಡಿಮೆ ಬರುತ್ತೆ, ಅದೇ ಹೆಚ್ಚು ಕಡಿಮೆ ನೋಡಿ. ಇದ್ರಾಗ ಒಂದೇ ಬಂದಿದೆ, ಹೌದಾ, ಈ ಥರ.
ಹಾಂ ಹಾಂ
ಆ ಮರ ಕೆಂಪಾಗಿದೆ ನೋಡಿ, ಅದು ಎಲೆ ಚುಕ್ಕೆ ರೋಗ ಅಂತ.
ಹಾಂ. ಬನ್ನಿ,
ಅಲ್ಲ, ಮಳೆ ಬರುತ್ತೆ ಬನ್ನಿ, ಅಲ್ಲಿ ಇದು ಸ್ವಲ್ಪ ನಿಂತ್ಕೊಳ್ಳಿ, ಬನ್ನಿ.
ಇಲ್ಲೇ ಬನ್ನಿ, ಇಲ್ಲೇ ಸ್ವಲ್ಪ. ಹಾಂ ಹಾಂ. ಇದು ನೀವು ಬೇಸಿಗೆ ಕಾಲದಲ್ಲಿ ನೀರು ಹರಿಸೋದು ಪಂಪ್ ಪಂಪ್ ಸೆಟಾ ಇದು?
ಹಾಂ, ಪಂಪ್ ಇದೆ, ಈ ಬೋರು.
ಹಾಂ. ನೀವು ಇದೇ ಬೋರ್ನಿಂದ?
ಹಾಂ, ಈ ಬೋರಿಗೆ ಬಾವಿ ಇದೆ, ಓಪನ್ ಇದೆ ನಮ್ದು, ಮತ್ತು ಬೋರು ಇದೆ.
ಹಾಂ. ಬೋರ್ವೆಲ್ ಕೂಡ ಐತೆ?
ಇದೇ ಬೋರ.
ಇದೇ ಬೋರಾ?
ಹಾಂ ಹಾಂ, ಇದೇ ಬೋರ.
ಹ್ಞೂ ಹ್ಞೂ ಹ್ಞೂ. ಹಾಂ
ಮೋಟ್ರ್ ಬಸ್ ಏಳುವರೆ ಎಚ್ ಪಿ ಮೋಟ್ರ್ ಹಾಕಿದ್ದೀವಿ.
ಹಾಂ.
ಇಪ್ಪತ್ತೈದು ಸಾವಿರ ಲೀಟ್ರ್ ನೀರು ಬರುತ್ತೆ ಅದಕ್ಕೆ ಒಂದು ಗಂಟೆಗೆ.
ಒಂದು ಬೋರಿಂದ ಇಡೀ ನೀವು ಏಳು ಎಕರೆಗೆ, ಐದು ಎಕರೆನಾ ಅದು ಏಳು ಎಕರೆ?
ಇಷ್ಟಕ್ಕೂ ಹಾಕ್ತೀವಿ. ಹ್ಞೂ, ಐದು ಎಕರೆ, ಐದು ಎಕರೆಗೂ ಅಷ್ಟಕ್ಕೂ ಹಾಕ್ತೀವಿ.
ಐದು ಎಕರೆಗೂ ಅಷ್ಟು. ಹಾಂ ಹಾಂ.
ಹ್ಞೂ, ಹಾಂ, ಎಲ್ಲ ಸ್ಪ್ರಿಂಕ್ಲರ್.
ಎಲ್ಲ ಡ್ರಿಪ್ಪು, ಸ್ಪ್ರಿಂಕ್ಲರ್.
ಹಾಂ, ಒಂದು ಸರ್ತಿಗೆ ನೂರ ಹತ್ತು ಜೆಟ್ ಕೊಡುತ್ತೆ.
ಹ್ಞೂ ಹ್ಞೂ. ನೂರ ಹತ್ತು ಜೆಟ್.
ಹ್ಞೂ, ಆ ಥರ ಆರುನೂರು ಜೆಟ್ಟಿದೆ ನಮ್ಮದು.
ಹಾಂ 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 ಹಾಂ.
ಆರುನೂರು ಜೆಟ್ಟಿದೆ. ಅದೇನು ಮಾಡ್ತೀವಿ ನಾವು, ಎಲ್ಲ ಕಡೆ ಗೇಟಲ್ಲಿ ಇಟ್ಟಿರ್ತೀವಿ.
ಹಾಂ.
ಈಗ ನಮ್ಗೆ ಬೇಕಾದ್ರೆ ಒಂದು ಗೇಟಲ್ಲಿ ಒಂದು ಸತಿ ಹೋಗುತ್ತೆ. ಆವಾಗ ಮುನ್ನೂರು ಗಿಡಕ್ಕೆ ಹೋಗಿ ಇನ್ನೂರೈವತ್ತು ಗಿಡಕ್ಕೆ ಹೋಗುತ್ತೆ, ಮುನ್ನೂರು ಮುನ್ನೂರು ಗಿಡಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಗೇಟು ಅದು ಬಂದ್ ಮಾಡಿದ್ರೆ ಮತ್ತೊಂದು ಬಿಟ್ಟರೆ ಮತ್ತೆ ಮುನ್ನೂರು ಗಿಡಕ್ಕೆ ಹೋಗುತ್ತೆ, ಈ ಥರ.
ಹ್ಞೂ ಹ್ಞೂ.
ಹ್ಞೂ.
ಈಗ ಈ ಈಗ ನೀವು ಅಡಿಕೆ ನಾಟಿ ಮಾಡಿ ಎಷ್ಟು ವರ್ಷ ಆಯಿತು?
ಅಡಿಕೆ ತೋಟ ಅದು ಮಾಡಿ ಇಪ್ಪತ್ತೈದು ವರ್ಷ ಆಯ್ತು, ಇಪ್ಪತ್ನಾಲ್ಕು ವರ್ಷ.
ಹಾಂ ಹಾಂ.
ಇದು ಮಾಡಿ ಅದು ಮಾಡಿ ಒಟ್ಟು ಆರು ವರ್ಷ ಆಯ್ತು ಅಷ್ಟೇ. ಈಗ ಇದು ಒಂದು ಸಾವಿರ ಗಿಡ ಆರು ವರ್ಷ ಆಯ್ತು, ಒಂದು ಇನ್ನೂರು ಗಿಡ ಇಪ್ಪತ್ತು ವರ್ಷ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಮತ್ತೊಂದು ಬಾಕಿ ಉಳಿದ ಗಿಡ ಹಂತ ಹಂತವಾಗಿ ಮಾಡಿದ್ದು ನಾವು. ಎರಡು ಸಾವಿರದ ಇಸ್ವಿನಲ್ಲಿ ಒಂದು ಒಂದು ಫಸ್ಟ್ ನಟ್ಟಿದ್ದು ಏಳ್ನೂರು ಗಿಡ. ಆಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ನಡ್ತಾ ಹೋಗಿದ್ದು.
ಈಗ ಇದ್ರಾಗ ಟ್ರ್ಯಾಕ್ಟರ್ ಕೆಲಸ ಅಥವಾ ಉಳುಮೆ ಮಾಡೋದು ಏನು ಕೆಲಸ ಇಲ್ಲ, ಏನು ಮಾಡೋಕೆ ಅವಕಾಶನೇ ಇಲ್ಲ.
ಇಲ್ಲ ಇಲ್ಲ, ಅದನ್ನೆಲ್ಲ ಮಾಡಲ್ಲ ನಾವು. ಇಲ್ಲ, ಇಲ್ಲಿ ಇಲ್ಲಿ ಈ ಬಯಲ್ಸೀಮೆ ಮೇಲೆ ಮಾಡ್ತಾರೆ, ಅದು ಹಾಯಿ ನೀರು ಮಾಡ್ತಾರೆ.
ಹಾಂ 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 ಹಾಂ
ಇಲ್ಲಿ ನಮ್ಮದು ಡ್ರಿಪ್ಪಿನ ನೀರು. ಮತ್ತು ಈ ಥರ ತೋಡು ಮಾಡಿರ್ತೀವಲ್ಲ, ಅಲ್ಲಿ ಟ್ಯಾಕ್ಟ್ರಿ ಹೋಗಲ್ಲ.
ಹಾಂ.
ಒಂದಕ್ಕೆ ಹೋದ್ರೆ ಒಂದಕ್ಕೆ ಹೋಗಲ್ಲ, ಆ ಥರ ಇಲ್ಲಿ ಟ್ಯಾಕ್ಟ್ರಿ ಉಳುಮೆ ಮಾಡಲ್ಲ. ಇಲ್ಲಿ
ಒಂದು ವೇಳೆ ಉಳುಮೆ ಮಾಡಿದ್ರೆ ಗಿಡಕ್ಕೆ ಏನೋ ತೊಂದರೆ ಆಗ್ತತಾ?
ಆ ಬೇರೆಲ್ಲ ಕಟ್ಟಾಗತ್ತೆ, ಬೇರೆಲ್ಲ ಕಟ್ಟಾದ ಕೂಡಲೇ ಫಸಲು ಕಮ್ಮಿ ಆಗುತ್ತೆ.
ಹಾಂ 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 ಹಾಂ.
ಹಾಂ,
ಅಂದರೆ ಈ ಅಡಿಕೆ ಗಿಡದ ಬೇರು ಕಟ್ ಮಾಡಬಾರ್ದು ಅಂತೀರಿ ನೀವು?
ಬ ಕಟ್ ಮಾಡಬಾರ್ದು ಅಂತಲೇ ಇರುತ್ತೆ.
ಹ್ಞೂ.
ಅಡಿಕೆ ಗಿಡದ ಬೇರಲ್ಲಿ ದಪ್ಪ ಬೇರಲ್ಲಿ ಏನೂ ಇರಲ್ಲ, ಸಪೂರ ಬೇರೆ ಇರುತ್ತಲ್ಲ, ಹುಸಿ ಬೇರೆ ಅಂತ ಹೇಳ್ತಾರೆ ಸಣ್ಣಕ್ಕೆ, ಈ ಅಂದರೆ ಈ ಟೈಪ್ ಇರುತ್ತೆ.
ಹಾಂ ಹಾಂ. ಕೂದಲು ಉತ್ತರ.
ಹಾಂ, ಅದರಲ್ಲೇ ಅದು ಆಹಾರ ತಗೊಳೋದು.
ಹ್ಞೂ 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 ಹ್ಞೂ
ನಾವು ದ ಅಡಿಕೆ ಮರ ದಪ್ಪ ಬೇರ್ಗಾರಿನಲ್ಲಿ ಏನೂ ಇರಲ್ಲ ಅದ್ರಾಗೆ.
ಹ್ಞೂ ಹ್ಞೂ
ಅದೇನಾಗುತ್ತೆ, ಅಲ್ಲಿಂದ ಇಲ್ಲಿಗೆ ಮೂರು ಅಡಿ ಉದ್ದಕ್ಕೆ ಬಂದಿರುತ್ತೆ ಅಷ್ಟೇ, ಮೂರು ಈ ತೋಡಿನ ತನಕ ಬಂದಿರುತ್ತೆ ಅಷ್ಟೇ. ಆ ಅಡ್ಡ ತೋಡು ಮಾಡಿದ್ವಲ್ಲ ಅಲ್ಲಿ ತನಕ ಬಂದಿರುತ್ತೆ. ಅಲ್ಲಿಂದನೇ ಅದಕ್ಕೆ ಬೇಕಾಗಿದ್ದ ಬೆಳೆನ ಆಹಾರನೆಲ್ಲ ತಗೊಂಡು ಅದನ್ನು ಶೇಖರಣೆ ಮಾಡಿ ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ನಾವು ಅದನ್ನು ಕಟ್ ಮಾಡಬಾರ್ದು ಅಂತೇಳಿ, ಅಂದರೆ ಇಲ್ಲಿ ಬಯಲ್ಸೀಮೆ ಇದ್ರ ಲೆಕ್ಕದಲ್ಲಿ.
ಮಲೆನಾಡಲ್ಲಿ.
ಹಾಂ, ಬಯಲ್ಸೀಮೆ ಮೇಲೆ ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ತಾರೆ.
ಹಾಂ.
ಅವ್ರು ಏನು ಮಾಡ್ತಾರೆ, ಗೊಬ್ಬರನೆಲ್ಲ ಚೆಲ್ತಾರೆ, ಇದು ಮಾಡ್ತಾರೆ.
ಇದು ಪಕ್ವಾಗಿದೆ ಸರ್, ಹಣ್ಣಾಗಿದೆ ಈಗ?
ಇಲ್ಲ ಆಗಿಲ್ಲ,
ಹೆಂಗೆ ಹಣ್ಣಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ?
ಹಣ್ಣಾಗಿದೆ ಅಂತಂದರೆ ಕೆಂಪಾಗಬೇಕು. ನೋಡಿ, ಇದು ಹಣ್ಣಾಗಿಲ್ಲ ಇನ್ನು. ಅಡಿಕೆ ಇದು ಈ ಚಿಗುರಿದೆ. ಈ ಚಿಗುರಿ ಅಂದರೆ ಹಿಂಗಿದ್ರೆ ಚಿಗುರಿದೆ, ಇನ್ನು ಬೆಳಿಲ್ಲ ಅಂತೇಳಿ,
ಅಂದ್ರೆ ಅದು
ಬೆಳೆದಿಲ್ಲ ಇದು. ಇನ್ನೂ ಒಂದು ಒಂದು ತಿಂಗಳು ಬೆಳಿಬೇಕು, ಒಂದೂವರೆ ತಿಂಗಳು ಬೆಳಿಬೇಕು.
ಹ್ಞೂ ಹ್ಞೂ.
ಹ್ಞೂ,
ಹೆಂಗೆ ಅದನ್ನು ಹೆಂಗೆ ಗೊತ್ತು ಮಾಡ್ತೀರಿ ನೀವು?
ಇದು ಈ ಥರ ಇದ್ದರೆ ಚಿಗುರ ಅಂತ.
ಇನ್ನೊಂದು ಇನ್ನೊಂದು ಕಿತ್ಕೊಳ್ಳಿ ನೋಡಿ.
ಒಂದು ಅಡಿಕೆ ಕೀಳ್ತೀವಾ, ಇದು ಈ ಥರ ಆದರೆ ತೆಗಿಬೇಡ ಅಂದ್ಬಿಡ್ತೀವಿ.
ಹಾಂ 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 ಹಾಂ.
ಈ ಕೊನೆಗಾರ ಬರ್ತಾನೆ, ಅವನ ಹತ್ರ ತೆಗಿಬೇಡಪ್ಪ, ಇದು ಇನ್ನೂ ಒಣಗಿಲ್ಲ, ಇದಕ್ಕಿನ್ನು ಇದನ್ನು ನಾವು ಕಚ್ ಹಲ್ಲಲ್ಲಿ ಕಚ್ಚೆ ಆಧಾರ ನೋಡ್ಬೇಕು.
ಹ್ಞೂ. ಹಾಂ.
ಹ್ಞೂ, ಹಿಂಗೆ ಊರು ಕಂತಬಾರ್ದು ಇದೇ. ಹ್ಞೂ ಹ್ಞೂ, ಈ ಒಳಗಡೆ ಕಂತಿದ್ರೆ ಗಟ್ಟಿ, ಅದು ಬೆಳೆದಿದೆ ಅಂತೇಳಿ.
ಉಗುರು ಕಂಟಬಾರ್ದು ಅದಕ್ಕೆ,
ಹಾಂ, ಬೆಳೆದಿದೆ ಅಂತೇಳಿ.
ಬೆಳೆದಿದೆ ಅಂತ ಅರ್ಥ. ಒಂದು ವೇಳೆ ಉಗುರು ಒಳಗೋಯ್ತು ಅಂದ್ರೆ ಮತ್ತೊಂದು ಸ್ವಲ್ಪ ದಿವಸ ಟೈಮ್ ತೊಗೋಬೇಕು ಅದಕ್ಕೆ.
ಇನ್ನು ಬೆಳಿಬೇಕು, ಸ್ವಲ್ಪ ದಿವಸ ಟೈಮ್ ಕೊಟ್ಟು ತೆಗಿಬೇಕು. ಈ ಕೊನೆ ಬಂದಿದ್ರೆ ಆ ಕೊನೆ ಬಂದಿರಲ್ಲ.
ಹಾಂ
ಹಾಂ, ಮತ್ತು ಅದು ಒಂದು ತಿಂಗಳು ಬಿಟ್ಟು ಅದು ತೆಗಿಬೇಕು ಹೀಗೆ.
ಹಾಂ ಹಾಂ. ಓ, ಅದ್ರಾಗ ಬಂದಿರ್ತಕ್ಕಂಥ ಅಷ್ಟು ಕೊನೆಗಳು ಒಂದು.
ಹಾಂ, ಇದು ಒಂದೇ ಸರಿ ತೆಗಿಯಂಗಿಲ್ಲ, ಇದು ಬಂತಾ ಇದು ತೆಗಿಬೇಕು, ಅದನ್ನು ಹದ ನೋಡ್ಬೇಕು, ಅದು ಬರಲ್ಲ ಅಂದರೆ ತೆಗಿಬಾರ್ದು, ಮತ್ತು ಒಂದು ತಿಂಗಳು ಬಿಟ್ಟು ಅದನ್ನು ತೆಗಿಬೇಕು.
ಹ್ಞೂ.
ಈ ಥರ ಮೂರು ಸರಿ ಕಟ್ ಮಾಡಬೇಕು,
ಹಾಂ ಹಾಂ ಹಾಂ. ಒಂದು ಅಡಿಕೆ ಫಸಲು ತೆಗಿಬೇಕಾದ್ರೆ ಒಂದು ವರ್ಷದಲ್ಲಿ ಮೂರು ಸರಿ ತೆಗಿಬೇಕು.
ಮೂರು ಸರಿ ತೆಗಿಬೇಕು. ಹಾಂ, ಒಂದು ವರ್ಷ ಅಲ್ಲ, ಮೂರು ತಿಂಗಳೇ.
ಮೂರು ತಿಂಗಳಿಗೆ ಮೂರು ಸರಿ ತೆಗಿಬೇಕು.
ನವಂಬರಿಂದ ಡಿಸೆಂಬರ್, ಅಕ್ಟೋಬರ್ ಎಂಡಿಂದ ನವಂಬರ್ ಡಿಸೆಂಬರ್ ಎಂಡ್ ಅಷ್ಟರೊಳಗೆ ತೆಗಿಬಿಡ್ಬೇಕು.
ಹ್ಞೂ.
ಅಷ್ಟರೊಳಗೆ ಬಂದಿರುತ್ತೆ ಅವೆಲ್ಲ.
ಹಾಂ ಹಾಂ.
ಹ್ಞೂ,
ವರ್ಷದಲ್ಲಿ ಎಷ್ಟು ಫಸಲು ಬರೋದದು?
ಮೂರೇ, ಒಂದು ಎರಡು ಮೂರು ನಾಲ್ಕು ಹಿಂಗಾರ ಬಂದೈತೆ.
ಹಾಂ ಹಾಂ
ನಾಲ್ಕು ಕೊನೆ ಬರುತ್ತೆ, ಐದು ಕೊನೆ ಬರುತ್ತೆ, ಮೂರು ಕೊನೆ ಬರುತ್ತೆ, ಎರಡೇ ಕೊನೆ ಬರುತ್ತೆ, ಈ ಥರ.
ಹಾಂ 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 ಹ್ಞೂ
ಇದು ಕಂಪ್ಲೀಟ್ ಹಣ್ಣಾಗಿದೆ. ಇದು ನೋಡಿ, ಸುಲಿಯೋಕ್ಕೆ ಬರಲ್ಲ ಇದು. ಇದೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಇದು ಹಣ್ಣಾಗಿದ್ದು ಅಂತೇಳಿ ಇದೆ.
ಹಾಂ
ಇದು ಈ ಥರ ಗಟ್ಟಿ, ಈ ಥರ ಸುಲಿಯೋಕ್ಕೆ ಬರಲ್ಲ ಇದು.
ಹಾಂ ಹಾಂ
ಅದು ಹಣ್ಣಾಗಿದೆ ಅಂತೇಳಿ ನಾವಲ್ಲಿ ತೊಗೊಂಡು ಒಣಸಿದ್ವಲ್ಲ, ಅದು ಹೂವಲ್ಲಿ ತೊಗೊಂಡು ಒಳಗಡೆ ಒಣಸಿದ್ವಲ್ಲ ಬೀಳತ್ತಲ್ಲ, ಆ ಆ ಥರದ್ದು ಇದು.
ಹಾಂ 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 ಹಾಂ
ಆ ಹಣ್ಣಾಗಿದ ಮೇಲೆ ಬಿದ್ದ ಮೇಲೆ ಆ ಥರ ಮಾಡ್ಕೋಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡ್ರಿ ಸಾಲು, ಹಿಂಗೆ ನೋಡ್ರಿ ಸಾಲು ಇದು.
ಹಾಂ, ನಮ್ಮ ಉತ್ತರ ಕರ್ನಾಟಕದ ಪಗಡೆ ಸಾಲ ಅಂತಾರೆ ಅದಕ್ಕೆ.
ಹ್ಞೂ ಪಗಡೆ ಸಾಲ ಅದೇ ಅದೇ ಹಾಂ ಅದೇ ಹೀಗೆ ಹೀಗೆ ಹೀಗೆ.
ಹಾಂ, ಆ ರೀತಿ. ನೀವು ಹೆಂಗೆ ಒಂದು ಎಕರೆಗೆ ಎಷ್ಟು ಅಡಿಕೆ ಗಿಡ ಹಾಕ್ತೀರಿ?
ಐನೂರು ಗಿಡ, ಐನೂರು ಐನೂರು ಇಪ್ಪತ್ತು.
ಐದುನೂರು ಗಿಡ. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಂತರ?
ಅದು ಕರೆಕ್ಟ್ ಅಂದರೆ ಒಂಬತ್ತು ಒಂದು ನೈನ್ ಬೈ ನೈನ್ ಹಾಕಿದರೆ ಐನೂರ ಮೂವತ್ತೇಳು ಗಿಡ.
ಹ್ಞೂ
ಹೆಂಗೆ ಗೊತ್ತಾ?
ಹ್ಞೂ
ನೈನ್ ಬೈ ನೈನ್ ಅಂದರೆ ಒಂಬತ್ತಡಿಗೆ ಒಂಬತ್ತಡಿ ಒಂದು ಗಿಡ ಅಂದರೆ ಒಂಬೊಂಬತ್ತು ಎಂಬತ್ತೊಂದು ಅಡಿ ಒಂದು ಗಿಡಕ್ಕೆ.
ಹಾಂ ಹಾಂ
ಅದು ನಲವತ್ತ್ಮೂರು ಸಾವಿರದ ಐನೂರ ಅರವತ್ತಡಿ ಆಗುತ್ತೆ ಚದರಡಿ ಒಂದು ಎಕರೆಗೆ.
ಹಾಂ
ಬಾಗಿಸು ಎಂಬತ್ತೊಂದು ಬಾಗಿಸು ಹಾಕಿದರೆ ಐನೂರ ಮೂವತ್ತೇಳೇ ಬರೋದು.
ಹಾಂ ಹಾಂ
ಹ್ಞೂ ಅದು ಚೌಕಟ್ಟು ಸಮದಟ್ಟಾದ ಜಾಗ. ಕರೆಕ್ಟ್ ನಿಮ್ಮದು ಚೌಕ ಚೌಕ ಹಿಂಗೆ ಅಳತೆ ಮಾಡಿದರೆ ಮೂವತ್ತ್ಮೂರು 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 ಅಡಿ ಹಾಕಿದರೆ ಒಂದು ಗುಂಟೆ ಅಂತ ಆಗುತ್ತಲ್ಲ, ಆ ಥರ ನಲವತ್ತು ಗುಂಟೆ ಒಂದು ಎಕರೆ ಆಗುತ್ತಲ್ಲ.
ಹಾಂ
ಆ ಥರ ಸರಿ ಇದ್ದರೆ ಹಿಂಗೆ ಹಿಂಗೆ ಎಲ್ಲ ಏರು ತಗ್ಗಿದ್ರೆ ಕಡಿಮೆ ಹಿಡಿಯುತ್ತೆ.
ಹಾಂ ಹಾಂ
ಯಾಕಂದರೆ ಅಲ್ಲೊಂದು ಗಿಡ ಬಿಡಬೇಕಾಗತ್ತೆ. ಸರಿ ಸಮ ಚೌಕ ನಿಮ್ಮದು ಕರೆಕ್ಟ್ ಏನು ಈ ನಿಮ್ಮದು ಮೊಬೈಲ್ ಇದ್ದಂಗಿದ್ರೆ ಕರೆಕ್ಟ್ ಐನೂರು ಮೂವತ್ತೇಳು ಹಿಡಿಯುತ್ತೆ.
ಹಾಂ ಹಾಂ
ಹಾಂ, ಆ ಥರ ಜಾಗ ಇಲ್ಲಿ ಸಿಗಲ್ಲ, ಬಯಲು ಸೀಮೆಯಲ್ಲಿ ಸಿಹಿ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಇಲ್ಲೆಲ್ಲಿ ಸಿಗತ್ತೆ ಆ ಥರ? ಇರಲ್ಲ. ಇಲ್ಲಿ ನಮ್ದಾಯ್ತು, ಪಕ್ಕದಲ್ಲಿ ಬೇರೆ ಬರೋದಾಯ್ತು.
ಹ್ಞೂ
ಹಂಗೆ ಹಂಗಾದರೆ ಅಡಿಕೆ ಕಡಿಮೆ ಹಿಡಿಯುತ್ತೆ. ಆವ್ರೇಜ್ ಐನೂರು ಗಿಡ ಅಂತೇಳಿ ನೈನ್ ಬೈ ನೈನ್ ಹಾಕಿದರೆ.
ಹ್ಞೂ ಹ್ಞೂ
ಇನ್ನು ಜಾಸ್ತಿ ಹಾಕೋರು ಇರ್ತಾರೆ, ಹತ್ತಡಿಗೆ ಹತ್ತಡಿ ಹಾಕೋರು ಇರ್ತಾರೆ, ಎಂಟು ಎಂಟಕ್ಕೆ ಹಾಕೋರು ಇರ್ತಾರೆ, ಎಂಟು ಒಂಬತ್ತಕ್ಕೆ ಹಾಕೋರು ಇರ್ತಾರೆ. ಎಂಟು ಒಂಬತ್ತಕ್ಕೆ ಹಾಕಿದ್ರೆ ಆರುನೂರು ಗಿಡ ಹಿಡಿಯುತ್ತೆ. ಈ ಎಪ್ಪತ್ತೆರಡು ಚದರಡಿಗೆ ಒಂದು ಗಿಡ ಆಯ್ತಲ್ಲ, ಹಾಂ ಹಾಗೆ ಆ ಥರ ಲೆಕ್ಕ.
ಹ್ಞೂ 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 Okay sir. ಹಾಂ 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 ಹೌದು ಹೌದು ಹೌದು.
ರುದ್ರಾಕ್ಷಿ ಅಂದ್ರೆ ಗೊತ್ತಾ? ಹಾಂ, ಇದು ರುದ್ರಾಕ್ಷಿ ಮರ ಇದು.
ಹಾಂ ಹಾಂ ಇದು ಯಾವ ರುದ್ರಾಕ್ಷಿ ಕಾಯಿ ಬಿಟ್ಟಿದೆ ಸರ್ ಈಗ?
ಹಾಂ, ಈ ರುದ್ರಾಕ್ಷಿ ಕಾಯಿ ಇದೆ, ಸ್ಟಾಕ್ ಇದೆ ನಮ್ಮ ಹತ್ರ.
ಹಾಂ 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 ಇದು ವರ್ಷಕ್ಕೆ ಎಷ್ಟು ಸರಿ ಬಿಡುತ್ತದೆ?
ಹಾಂ, ಒಂದೇ ಸರಿ ಬಿಡೋದು, ಹಾಂ ಒಂದೇ ಒಂದೇ ಸರಿ ಬಿಡೋದು.
ಒಂದೇ ಸರಿ. ಹಾಂ
ಅದನ್ನು ಕೊಯ್ದು ಅದು ಹಣ್ಣಾಗಿ ಬೀಳುತ್ತೆ.
ಹಾಂ ಹಾಂ
ಅದನ್ನು ಬೀಜ ರೆಡಿ ಮಾಡಿ ಇಟ್ಟಿರ್ತೀವಿ ನಾವು.
ಹಾಂ ಹಾಂ ಹಾಂ
ಬೇಕಂದ್ರೆ ಗುರುಗಳಿಗೆ ಕೊಡೋದು, ಇಲ್ಲಾಂದರೆ ಮಠಕ್ಕೆ ಈ ಥರದಕ್ಕೆಲ್ಲ ಕೊಡ್ತೀವಿ.
ಹಾಂ ಹಾಂ ರುದ್ರಾಕ್ಷಿ.
ರುದ್ರಾಕ್ಷಿ ರುದ್ರಾಕ್ಷಿ ಮರ ಅಡಿಕೆ ಗಿಡದೊಳಗಿದ್ದರೆ ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ
ಈಶಾನ್ಯ ದಿಕ್ಕಿನಲ್ಲಿದ್ದರೆ, ಮರದ ಮನೆಯಿಂದ ಈಶಾನ್ಯ ದಿಕ್ಕಿನಲ್ಲಿದ್ದರೆ ನಮಗೊಂದು ಒಳ್ಳೇದಾಗತ್ತೆ ಅಂತೇಳಿ ಇದ್ದರೆ ಒಳ್ಳೇದು ಅಂತೇಳಿ ಯಾರೋ ಹಿರಿಯರು ಹೇಳಿದ್ದು, ಇಲ್ಲ ಹಿರಿಯರು ಹೇಳಿದ್ದು, ಹಿರಿಯರು ಹೀಗೆ ವೈಜ್ಞಾನಿಕವಾಗಿ ಏನಿಲ್ಲ, ಅದು ಹಿರಿಯರು ಇರ್ತಾರಲ್ಲ, ಏ ಈ ಥರ ನಾವು ಗುರುಗಳ ಹತ್ರ ಹೋಗಿರ್ತೀವಿ, ಅವ್ರು ಹೇಳ್ತಾರೆ, ಏ ರುದ್ರಾಕ್ಷಿ ಗಿಡ ನಟ್ಗಳಪ್ಪ ಚೆನ್ನಾಗಿರುತ್ತೆ ನಿನಗೆ ಅಂತ ಹೇಳ್ತಾರೆ.
ಹಾಂ ಅಡಿಕೆ ತೋಟದಲ್ಲಿ ರುದ್ರಾಕ್ಷಿ ಗಿಡ ಬೆಳೆಸ್ಬೇಕು. ಹಾಂ ಹಾಂ ವೈಜ್ಞಾನಿಕವಾಗಿ ಅಥವಾ ಧಾರ್ಮಿಕವಾಗಿ? ಹ್ಞೂ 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 ಹಾಂ ಅದೇ ಅದೇ. ಹಾಂ ಹಾಂ
ಆವಾಗ ನಾವು ನಟ್ಟಾಗಿ ನಾವು ಅಲ್ಲೊಂದು ಮರ ನಟ್ಟಿದ್ದೀವಿ, ದೊಡ್ಡ ಮರ ಹೂವಲ್ಲಿದೆ ನೋಡಿ, ಅದು ಅದು ರುದ್ರಾಕ್ಷಿನೇ ಹತ್ರ ಬರ್ತಾ ಇದೆ.
ಹಾಂ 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 ಹಾಂ
ಈಗ ಆ ನಟ್ಟಾಗಿಂದ ನಾವು ಅನುಕೂಲ ಆಗಿದ್ದು ಬಿಟ್ಟರೆ ಕೆಟ್ಟದ್ದೇನಾಗಿಲ್ಲ, ಮತ್ತೆ ಇರುತ್ತದೆ ಹೀಗೆ.
ಹಾಂ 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 ಅದೇ.